ಎಲ್ಲರಿಗೂ ನಮಸ್ಕಾರ. ಶುಕ್ರವಾರದಂದು ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ.
ಮೊದಲನೇದು, ಶುಕ್ರವಾರದಂದು ಕಪ್ಪು ಬಟ್ಟೆಯನ್ನ ಧರಿಸಬಾರದು. ಶುಕ್ರವಾರ ಕೊರಳಿನಲ್ಲಿರುವ ತಾಳಿಯನ್ನ ಯಾವುದೇ ಕಾರಣಕ್ಕೂ ತೆಗೆಯಬಾರದು. ಶುಕ್ರವಾರ ಯಾರಾದರೂ ಹೂವು ಮತ್ತು ಬಳೆಗಳನ್ನು ಕೊಟ್ಟರೆ ತಿರಸ್ಕರಿಸಬಾರದು. ಶುಕ್ರವಾರದಂದು ಯಾರಿಗೂ ಹಣವನ್ನು ಸಹ ಕೊಡಬಾರದು. ಶುಕ್ರವಾರ ಹಾಲು, ಮೊಸರು, ಹುಣಸೆಹಣ್ಣು, ಉಪ್ಪು ಯಾರಾದರೂ ಕೇಳಿದರೆ ಕೊಡಬಾರದು. ಶುಕ್ರವಾರದಂದು ಸುಳ್ಳು ಹೇಳಬಾರದು. ಶುಕ್ರವಾರ ಸಾಲ ಕೊಡುವುದಾಗಲಿ ಅಥವಾ ಬೇರೆಯವರಿಂದ ಪಡೆಯುವುದಾಗಲಿ ಮಾಡಬಾರದು. ಶುಕ್ರವಾರ ಮನೆಯಲ್ಲಿರುವ ಧೂಳನ್ನು ಹೊಡೆಯಬಾರದು. ಶುಕ್ರವಾರದಂದು ಯಾವುದೇ ಕಾರಣಕ್ಕೂ ಕೈಯಲ್ಲಿರುವ ಬಳೆಗಳನ್ನು ತೆಗೆಯಬಾರದು. ಶುಕ್ರವಾರ ಹೊಸ್ತಿಗೆ ಅರಿಶಿನ ಹಚ್ಚುವುದನ್ನು ಮರೆಯಬಾರದು. ಪೊರಕೆಯನ್ನ ಈಶಾನ್ಯ ಮೂಲೆಗೆ ಇಡಬಾರದು. ಶುಕ್ರವಾರದಂದು ದಾನವನ್ನ ಮಾಡಬಾರದು. ಶುಕ್ರವಾರ ಹೆಣ್ಣಿನ ಮನಸ್ಸನ್ನ ನೋಯಿಸಬಾರದು. ಶುಕ್ರವಾರ ಸ್ತ್ರೀಯರು ಮನೆಯಲ್ಲಿ ಕಣ್ಣೀರನ್ನ ಹಾಕಬಾರದು. ಅದು ಅಷ್ಟೊಂದು ಮನೆಗೆ ಒಳ್ಳೆಯದಲ್ಲ. ಶುಕ್ರವಾರದಂದು ಮಾಂಸಾಹಾರವನ್ನ ಸೇವಿಸಬಾರದು. ಈ ಎಲ್ಲ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೂಡ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.